ಎಂತ ಗುರು ಇದು, ಕರೆಕ್ಟಾಗಿ ಕೂಡ್ತಾನೆ ಇಲ್ಲ. ಲೈಕ್ ಮಾಡಿ, ಶೇ
ನಾನು ನಾನು ಒಳ್ಳೆ ದೆವ್ವದ ಥರ ಕಾಣಿಸ್ತೀನಿ.
ಚೆನ್ನಾಗಿ ಕಾಣಿಸ್ತಿದ್ದೀರಾ ಹೇಳಿ. ಎಲ್ರಿಗೂ ನಮಸ್ಕಾರ, welcome to my YouTube channel. ಮೂರು ನಾಲ್ಕು ವರ್ಷಗಳಿಂದ ಮಾಡಬೇಕು ಅಂದ್ಕೊಂಡಿದ್ದಿದ್ದ ಇನ್ನೂ ಪಾಸಿಬಲ್ ಆಗಿರಲಿಲ್ಲ. ಇವಾಗ ಏನೋ ಒಂದು ಧೈರ್ಯ ಮಾಡಿ ದೊಡ್ಡದಾಗಿ ಏನೋ ತುಂಬ ಧೈರ್ಯ ತಗೊಂಡು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಸೊ ನನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ಮಿನಿ ವ್ಲಾಗ್ಸ್ಗೆ ಮತ್ತು ಎವ್ರಿಡೇ ಮೀಲ್ ಸೀರೀಸ್ಗೆ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ, ಹಾಗೆ ಈ ಲೆಂತಿ ವೀಡಿಯೋಸ್ಗೂ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊತಿದ್ದೀನಿ. ಹೇಗೆ ಮಿನಿ ವ್ಲಾಗ್ಸು ಒಂದೇ ಕನ್ಸಿಸ್ಟೆನ್ಸಿಲಿ ಬರ್ತಿದೆಯೋ ಅದೇ ಥರ ಯೂಟ್ಯೂಬ್ ಲೆಂತಿ ವೀಡಿಯೋ ಕನ್ಸಿಸ್ಟೆನ್ಸಿನೂ ಮೇಂಟೈನ್ ಮಾಡ್ತೀನಿ. ನಿಮ್ಗೆ ಯಾರಿಗೂ ಬೇಜಾರು ಮಾಡಲ್ಲ ನಿಜವಾಗ್ಲೂ. ಒಂದು ಸ್ವಲ್ಪ ಹೊಸ ಹೊಸ ಕಂಟೆಂಟ್ ಐಡಿಯಾಸ್ನೆಲ್ಲ ತರ್ತೀನಿ, ನಿಮಗೆ ಎಂಟರ್ಟೈನ್ ಮಾಡ್ತೀನಿ ಅಂತ ಹೇಳ್ತಾ ಈ ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ ವೀಡಿಯೋನ ಮಾಡ್ತಾಯಿದ್ದೀನಿ. ನೆನ್ಪಿಟ್ಕೊಳ್ಳಿ, ನನ್ನ ಚಾನಲ್ ನೇಮ್ ಬಂದು Living with Dakshitha ಅಂತ. ಬ್ಯಾಕ್ಗ್ರೌಂಡಲ್ಲಿ ಎಲಿನಾ ಬರ್ತಿದೆ. ಹ್ಞೂ ಹೇಳು ನನ್ನ ಚಾನಲ್ನ. ಹಾಂ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹೇಳಿ ಒಂದ್ಸಲ ನೀನು ನೋಡು. ಲೈಕ್ ಮಾಡಿ, ಶೇರ್ ಹೇಳು, ಲೈಕ್ ಮಾಡಿ, ಚೆನ್ನಾಗಿ ಕಾಣಿಸ್ತಿದ್ದೀರಾ.
ಹ್ಞೂ, ಏನಂತ
ಹ್ಞೂ ಲೈಕ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕೇಳಿಸ್ಕೊಂಡ್ರಲ್ಲ? ಹ್ಞೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಿಗುವ ನೆಕ್ಸ್ಟ್ ವಿಡಿಯೋಲಿ. ಬಾಯ್ ಬಾಯ್.